ಆ ಹುಡುಗಿ ತನ್ನ ಪ್ರೀತಿಯ ಸಾಕುಬಿಚ್ಚುವೆ ಜೊತೆಗೆ ತಿರುಗಾಡುತ್ತಿದ್ದಾಗ ಕೆಲವರು ಹುಡುಗರು ಅವಳನ್ನು ಸುತ್ತುವರಿದರು. ಅವರು ಅರಿಯಲು ಬಯಸಿದರು ಹೆಚ್ಚಾಗಿ ಏನು ಮಾಡದಿರುವ ಹುಡುಗಿಯಂತಹವರಿರಬಹುದು ಎಂದು. ಅವರು ಹುಡುಗಿಯನ್ನು ಬಲವಂತವಾಗಿ ಹಿಡಿದುಕೊಂಡು ಅವಳು ತನ್ನ ಮೇಲೆ ಸೈಕಲ್ ಚಲಿಸಿ ಕೊಂದುಬಿಟ್ಟರು. ಅವಳು ದುಃಖದಿಂದ ಆ ಬಿಚ್ಚುವೆಯನ್ನು ಹೂತುಬಿಟ್ಟು ಅದರ ನೆನಪಿಗಾಗಿ ಒಂದು ಸಮಾಧಿ ಕಲ್ಲು ಕಟ್ಟಿದಳು. ಅನ್ ಒಂದು ದಿನ ಅವಳು ತಮ್ಮ ತಂಗಿಯನ್ನು ಶಾಲೆಯಿಂದ ಕರೆತರಲು ಹೋದಳು. ಆದರೆ ಕ್ಯೂಬೋರ್ಡ್ ತೆರೆದಾಗ ನೋಡಿತ್ತು ಅವನನ್ನು ಯಾರೋ ಕಟ್ಟು ಹಾಕಿ ಹಾಕಿದ್ದರು. ಅವಳು ಕೇಳಿದಳು, ಯಾರು ಈ ಕೆಲಸ ಮಾಡಿದ್ದಾರೆ? ಕ್ಷಣದಿಂದಲೇ ಅವಳ ಮೆದುಳಿನಲ್ಲಿ ಭೀತಿದಾಯಕ ನೆನಪಿನ ಚಿತ್ರಣಗಳು ಮೂಡತೊಡಗಿದವು. ಆಕೆ ಮೊತ್ತಮೊದಲಿಗೆ ಗ್ರಹಿಸಿದಳು, ಅವಳು ಯಾವ ವಸ್ತುವಿಗೆ ಮುಟ್ಟಿ ಅವಳ ತಂಗಿಯನ್ನು ಬೆದರಿಸುತ್ತಿದ್ದವರು ಹೈಸ್ಕೂಲ್ ವಿದ್ಯಾರ್ಥಿಗಳಾಗಿದ್ದಾರೆ ಎಂಬುದು ಸ್ಪಷ್ಟವಾಯಿತು. ಅವಳು ತಕ್ಷಣವೇ ಕೈಯಲ್ಲಿ ತಿನ್ನುವ ಮೀನು ಅವರ ಬಳಿ ಹೋದಳು. ಆಕೆ ನಿಯಮಗಳೊಂದಿಗೆ ನಡೆದುಕೊಳ್ಳುತ್ತಾಳೆ, ಕೇವಲ ರಕ್ಷಣೆ ಇಲ್ಲದ ಶರೀರ. ಆದರೆ ಈ ಕೃತ್ಯದಿಂದಾಗಿ ಅವಳನ್ನು ಶಾಲೆಯಿಂದ ಹೊರಹಾಕಲಾಗುತ್ತದೆ. ತಂದೆ ತಾಯಿಗಳು ಅವಳನ್ನು ಹೊಸ ಶಾಲೆಗೆ ಕರೆದೊಯ್ಯಬೇಕಾಯಿತು. ಆ ಹೊಸ ಶಾಲೆಯಲ್ಲಿ ಸಹ ಜಗಳಕ್ಕೆ ಕಡಿಮೆ. ಅಲ್ಲಿ ಓದುವುದು ಕತ್ತಲೆಗೆ ಹಾರುವ ವೆರ್ವೋಲ್ಫ್ಗಳು. ತಂದೆ ತಾಯಿಗಳು ಹುಡುಗಿಗೆ ಒಂದು ಬಿಚ್ಚಿದ ಕೈಯನ್ನೇ ನೀಡಿ ಹೋಗುತ್ತಾರೆ.